MUDA ಹಗರಣದಲ್ಲಿ republic Kannada ದಲ್ಲಿ ಮಾತ್ರ, ನಮ್ಮಲ್ಲೇ ಮಾತ್ರ ಎಕ್ಸ್ಕ್ಲೂಸಿವ್ ಮಾಹಿತಿ. ಮುಡಾದ ಮಾಜಿ ಆಯುಕ್ತ ನಟೇಶ್ಗೂ ಕೂಡ ಈಗ ನಡುಕ ಶುರುವಾಗಿದೆ. ನಟೇಶ್ ವಿಚಾರಣೆಯನ್ನು ನಡೆಸೋದಕ್ಕೆ ಪ್ರಾಸಿಕ್ಯೂಷನ್ಗೆ ಅನುಮತಿ. ಸರ್ಕಾರಿ ಅಧಿಕಾರಿ ವಿಚಾರಣೆಯನ್ನು ನಡೆಸಲು ಸರ್ಕಾರದ ಸಮ್ಮತಿ ಸಿಕ್ಕಿದೆ. 17 ಕಾಲಮ್ ಎ ಅಡಿ ಪ್ರಾಸಿಕ್ಯೂಷನ್ ಅನುಮತಿ ಕೋರಿದ್ದ ಲೋಕಾಯುಕ್ತ. ಸೈಟ್ ಮರು ಹಂಚಿಕೆಯಲ್ಲಿ ಭ್ರಷ್ಟಾಚಾರ ಮಾಡಿರುವ ಆರೋಪದ ಹಿನ್ನೆಲೆ ಮುಂದಿನ ವಾರ ವಿಚಾರಣೆಗೆ ಹಾಜರಾಗೋದಕ್ಕೆ ನೋಟಿಸ್ ಅನ್ನ ಕೊಡಲಾಗಿದೆ. ಆರೋಪವನ್ನ ಎದುರಿಸುತ್ತಾ ಇರೋ ಮುಡಾದ ಮಾಜಿ ಆಯುಕ್ತ ನಟೇಶ್ಗೆ ಈಗ ನಡುಕ ಶುರುವಾಗಿದೆ. ನೋಟಿಸ್ ಕೊಟ್ಟು ವಿಚಾರಣೆಗೆ ಬನ್ನಿ ಅಂತ ಹೇಳಿದ್ದಾರೆ. ಇದು ನಮ್ಮಲ್ಲಿ ಮಾತ್ರ. ಈ ಕುರಿತು ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಧ್ರುವರಾಜ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಧ್ರುವರಾಜ, ಮುಡಾದ ಮಾಜಿ ಅಧ್ಯಕ್ಷರನ್ನು ಕೂಡ ನೋಟಿಸ್ ಕೊಟ್ಟು ವಿಚಾರಣೆಗೆ ಬನ್ನಿ ಅಂತ ಹೇಳಿದ್ದಾರೆ. ಅವ್ರ ಪಾತ್ರ ಏನು ಇದರಲ್ಲಿ, ಅವ್ರು ಹೇಗೆ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಪ್ರಾಥಮಿಕವಾಗಿದೆ ಲೋಕಾಯುಕ್ತದ ಬಳಿ.
ರಂಜಿತ್, ಮುಖ್ಯವಾಗಿ ಈ ಕೇಸ್ನ ತನಿಖೆಯನ್ನ ನಡೆಸ್ತಾ ಇರುವಂತಹ ಲೋಕಾಯುಕ್ತ ಈಗ ಆಲ್ರೆಡಿ ಆಗಿ 4 ಜನರನ್ನ ಅಂದ್ರೆ ವಿಚಾರಣೆಯನ್ನ ನಡೆಸಿದೆ. ಈಗ ಮುಖ್ಯವಾಗಿ ಈ ಒಂದು ಕೇಸ್ನಲ್ಲಿ ಸಿದ್ದರಾಮಯ್ಯ ಪತ್ನಿ ಏನಿದ್ದಾರೆ ಅವರಿಗೆ 14 ಸೈಟ್ ಏನು ಮಂಜೂರಾಗಿತ್ತಲ್ಲ ಕೆಸರೆ ಗ್ರಾಮದಲ್ಲಿ, ಆ 14 ಸೈಟ್ ಮಂಜೂರಾದಂತಹ ಸಂದರ್ಭದಲ್ಲಿ ಮುಡಾದಲ್ಲಿ ಆಯುಕ್ತರಾಗಿದ್ದಿದ್ದು ಇದೇ ನಟೇಶ್. ಈ ನಟೇಶ್ ಅವಧಿಯಲ್ಲೇ ಅವರಿಗೆ ಸೈಟ್ ಹಂಚಿಕೆ ಆಗಿತ್ತು. ಹೀಗಾಗಿ ನಟೇಶ್ ಅವರನ್ನ ವಿಚಾರಣೆಗೆ ಒಳಪಡಿಸಬೇಕು ಅಂತ ಹೇಳಿ ಲೋಕಾಯುಕ್ತ ಸರ್ಕಾರಕ್ಕೆ ಪತ್ರವನ್ನ ಕೂಡ ಬರೆದಿದ್ದು, ಅದರನ್ವಯ ಈಗ 17A ಅಡಿ ನಟೇಶ್ ಅವರ ವಿಚಾರಣೆಗೆ ಈಗ ರಾಜ್ಯ ಸರ್ಕಾರ ಅಸ್ತು ಅಂದಿದೆ. ಇದಕ್ಕಾಗಿ ನಟೇಶ್ ಅವರಿಗೆ ಈಗ ನೋಟಿಸ್ ಅನ್ನ ಕೂಡ ನೀಡಲಾಗಿದೆ. ಇನ್ನೊಂದು ವಿಚಾರ ಅಂದ್ರೆ ಈ ಕೇಸ್ನಲ್ಲಿ ಇಡಿ ಸದ್ಯ ತನಿಖೆಯನ್ನ ನಡೆಸ್ತಾ ಇದೆ. ಈಗಾಗಲೇ 3 ಬಾರಿ ನಟೇಶ್ ಅವರನ್ನ ಕರೆಸಿ ವಿಚಾರಣೆಯನ್ನ ಕೂಡ ಮಾಡಿದೆ ಇಡಿ. ಅದಲ್ಲದೆ ಅಕ್ಟೋಬರ್ 28 ಹಾಗೆ 29ನೇ ತಾರೀಕು ನಟೇಶ್ ಮನೆಯ ಮೇಲೆ ರೇಡ್ ಅನ್ನ ಮಾಡಿ ಕೆಲವೊಂದಿಷ್ಟು ದಾಖಲೆಗಳನ್ನ ಕೂಡ ಇಡಿ ಸಂಗ್ರಹಿಸಿಕೊಳ್ತಾ ಇದೆ. ಇದರ ನಡುವೆ ಈಗ ಲೋಕಾಯುಕ್ತ ಕೂಡ ಆಕ್ಟಿವ್ ಆಗಿರುವಂತದ್ದು. ಈ muda case ಸಾಕಷ್ಟು ಸಂಕಷ್ಟ ಎದುರಾಗಿದೆ ಯಾರೆಲ್ಲ ಆರೋಪಿಗಳಿದ್ದಾರೆ ಅವರಿಗೆ. ರಂಜಿತ್.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಧ್ರುವರಾಜ್.
ನೋಡ್ತಾ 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 ಬಂದಿದ್ದೀವಿ. ಇದು ಅತಿಯಾಗಿದೆ. ಈ ವಕ್ಫ್ ವಿಚಾರದಲ್ಲೂ ಕೂಡ ಅವರು ಬಾಲಿಶ ಹೇಳಿಕೆಗಳು ಕೊಟ್ಟಿದ್ದರು. ಇದು ವಕ್ಫ್ ವಿಚಾರ ಮುಂದೆ ತಂದಿದ್ದೆ ಅವರು. ಈ ವಿಚಾರ ತಂದೆ ಹೋಗದಿದ್ರೆ ಇವತ್ತು BJPಯವರು ಹೋರಾಟ ಮಾಡ್ತಾ ಇರಲಿಲ್ಲ. ಅದು ನೇರವಾಗಿ ಬೊಮ್ಮಾಯಿ ಸರ್ಕಾರ ಇದ್ದಾಗಲೇ ರೈತರಿಗೆ ನೋಟಿಸ್ ಕೊಟ್ಟಿರೋದು. ಅದನ್ನು ಇವರು ಕೆಣಕಿ ಕೆದಕಿ ಅದನ್ನು ಮೈ ಮೇಲೆ ನಾವೇ ಕಾಂಗ್ರೆಸ್ ಪಕ್ಷದವರೇ ಇದು ರೈತರ ವಕ್ಫ್ ವಿಚಾರದಲ್ಲಿ ವಕ್ಫ್ ಆಸ್ತಿಯಲ್ಲಿ ರೈತರನ್ನು ಒಕ್ಕಲೆಬ್ಬಿಸ್ತಿದ್ದಾರೆ ಅಂತ ಒಂದು ಹೋರಾಟವನ್ನು ಶುರು ಮಾಡಿದ್ದಾರೆ ಅವರು. ಇದನ್ನು ಈ ಕಾರಣಕ್ಕಾಗಿ ನಾವು ಹೈಕಮಾಂಡ್ ಮತ್ತು ಪಕ್ಷದ ಅಧ್ಯಕ್ಷರಿಗೆ ಕೂಡಲೇ ಇವರ ಬಗ್ಗೆ ಶಿಸ್ತು ಕ್ರಮ ತಗೋಬೇಕು ಅಂತ ನಾನು ಆಗ್ರಹಪಡಿಸ್ತೇನೆ.
ಅಂದ್ರೆ ಈಗ ಏನು ಪಕ್ಷಕ್ಕೆ ಏನು ಡ್ಯಾಮೇಜ್ ಆಯಿತು ಅಥವಾ ನಿಮ್ಮ ಸಮುದಾಯ ಡ್ಯಾಮೇಜ್ ಆಯ್ತಾ ಅಥವಾ ಬೇರೆ ಹೆಂಗೆ ಏನಂತ ಅನ್ಸುತ್ತೆ ನಿಮಗೆ ಈ ಒಂದು?
ಇಲ್ಲ, ಏನಾಗಿದೆ ಅಂದರೆ ಪಕ್ಷಕ್ಕೆ ಸುಮಾರು ಡ್ಯಾಮೇಜ್ ಆಗಿದೆ. ನಮ್ಮ ಸಮುದಾಯದಲ್ಲಿ ಇವರೊಬ್ಬರೇ ನಾಯಕರಲ್ಲ, ಸಮುದಾಯಕ್ಕೆ ನಾವೇನು ಒಪ್ಪಿಲ್ಲ ಯಾರು ಕೂಡ, ಇವರೇ ನಮ್ಮ ಸಮಾಜದ ನಾಯಕರು ಅಂತೇಳಿ. ನಮ್ಮ ಸಮಾಜ ಮುಸ್ಲಿಂ ಸಮಾಜ ಮತ್ತು ಹಿಂದೂ ಸಮಾಜವನ್ನು ಬೇರ್ಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇದನ್ನು ಹೋಗ್ಬೇಕು ಅಂತ ನಾನು ಆಗ್ರಹ ಪಡಿಸ್ತೇನೆ.
ಇದು ಹುಸೇನ್ ಅವರ ಹೇಳಿಕೆ. ಜಮೀರ್ ಅಹಮದ್ ಖಾನ್ ಅವರ ಹೇಳಿಕೆ, ವಿವಾದಾತ್ಮಕ ಹೇಳಿಕೆಯಲ್ಲಿ ಪಕ್ಷದಲ್ಲಿ ಕೂಡ ಅಸಮಾಧಾನ ಭುಗಿಲೆದ್ದಿರುವಂಥದ್ದು. ಇದು ಹೈಕಮಾಂಡ್ ಗಮನ ಕೂಡ ಹೋಗ್ತಾ ಇರುವಂಥದ್ದು, ಹೋಗಿರುವಂಥದ್ದು. ಇದು ಮುಂದೆ ಯಾವ ರೀತಿಯ ತಿರುವು ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆ ವಿಜಯ್ ಜನರಲ್, Republic TV, Bengaluru.
ರಾಜ್ಯದಲ್ಲಿ ವಕ್ಫ್ ವಿರುದ್ಧ ಮಠಾಧೀಶರು ಸಿಡಿದೆದ್ದಿದ್ದಾರೆ. ಮಠಾಧೀಶರ ಪರಿಷತ್ ರೈತರ ಜಮೀನು ವಿಚಾರದಲ್ಲಿ ಯಾವುದೇ ರಾಜಿ ಇಲ್ವೇ ಇಲ್ಲ, ರಾಜಿ ಮಾಡಿಕೊಳ್ಳೋ ಪ್ರಶ್ನೆನೇ ಇಲ್ಲ. ವಕ್ಫ್ ಬೋರ್ಡ್ಗೆ ಮಠಾಧೀಶರ ಪರಿಷತ್ ನೇರ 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 ಎಚ್ಚರಿಕೆಯನ್ನು ಕೊಟ್ಟಿದೆ. ರೈತರ ಬೆನ್ನಿಗೆ ನಿಂತ ಅಖಂಡ ಬಳ್ಳಾರಿ ಮಠಾಧೀಶರ ಪರಿಷತ್ ಹಿಂದೂಗಳನ್ನ ತಡವಿದ್ರೆ ಯಾವುದೇ ಯಾವುದೇ ಕಾರಣಕ್ಕೂ ಕೂಡ ನಾವು ಸುಮ್ಮನಿರೋದಿಲ್ಲ ಅನ್ನುವ ಸಂದೇಶವನ್ನ ರವಾನಿಸಿದ್ದಾರೆ ಮಠಾಧೀಶರ ಪರಿಷತ್. ರಾಜ್ಯದಲ್ಲಿ ವಕ್ಫ್ ವಿರುದ್ಧ ಸಿಡಿದೆದ್ದಿದೆ ಮಠಾಧೀಶರ ಪರಿಷತ್. ಆ ಮೂಲಕ ರೈತರ ಭೂಮಿಯನ್ನ ಕಬಳಿಸುವಂತ ಹುನ್ನಾರ ಏನಾದ್ರೂ ಮಾಡಿದ್ರೆ ನಾವು ಸುಮ್ಮನಿರೋದಿಲ್ಲ ಅನ್ನುವ ಸಂದೇಶವನ್ನ ರವಾನಿಸಿದ್ದಾರೆ.
ನಾಡಿನಲ್ಲಿ ದೇಶಾದ್ಯಂತ ನಡೆದಿದೆ ಅಂತಕ್ಕಂಥದ್ದನ್ನು ಕೇಳಿದ್ದೇವೆ. ನಾವು ವಿಶೇಷವಾಗಿ ನಮ್ಮ ಕನ್ನಡ ನಾಡಿನಲ್ಲಿ ನಡೆದಿರ್ತಕ್ಕಂತಹ ವಕ್ಫ್ ವಿಚಾರವಾಗಿ ನಾವು ಹಲವಾರು ಸಮಸ್ಯೆಗಳನ್ನು ಕೇಳ್ತಾ ಬಂದಿದ್ದೇವೆ. ಹಲವಾರು ಮಠಗಳ, ಮಂದಿರಗಳ, ರೈತರ, ಅದು ಜಾತಿ ಮತ ಧರ್ಮಗಳನ್ನು ಮೀರಿ ಎಲ್ಲರ ಪಹಣಿಗಳೊಳಗೂ ಕೆಲವೊಂದಿಷ್ಟು ಅದು ಯಾವ ಕಾರಣಕ್ಕೆ ಬರ್ತಾ ಇದೆ ಅಂತಕ್ಕಂತಹ ಮೂಲ ಯಾರಿಗೂ ತಿಳಿದಿಲ್ಲ. ಅದು ಆಗ್ತಾ ಇರ್ತಕ್ಕಂತಹದ್ದು ಅತ್ಯಂತ ದುಃಖಕರವಾಗಿರ್ತಕ್ಕಂತಹ ಸಂಗತಿ. ಮೊನ್ನೆ ನಮ್ಮ ನರೇಗಲ್ ನಮ್ಮ ಮಠದ ಬೋರ್ಡಿಂಗಿನ 11 ಎಕರೆ 19 ಗುಂಟೆ ಜಮೀನಿನೊಳಗೂ ಆ ವಿಚಾರವಾಗಿ ಬಂದಾಗ ನಾವು ಮಾಧ್ಯಮದ ಮುಖಾಂತರ ತಿಳಿಸಿದಾಕ್ಷಣನ ಆ ದರ್ಗಾದ ಮುಖ್ಯಸ್ಥರು ಶಾವ್ಲಿ ಅವರು ಬಂದು ಅದು ನಮ್ಮದಲ್ಲ, ಅದು ಮಠದ್ದೇ ಅಂತಂದು ಅವರು ಬಹಿರಂಗವಾಗಿನ ಅವರೇ ಸಭೆಯನ್ನು ಸೇರಿಸಿ ಅದನ್ನು ತಹಶೀಲ್ದಾರ್ಗೆ ಮನವಿಯನ್ನು ಸಲ್ಲಿಸಿರ್ತಕ್ಕಂತಹದ್ದನ್ನು ಈ ಸಂದರ್ಭದೊಳಗೆ ತಿಳಿಸ್ಬೇಕಾಗತ್ತೆ. ಕಾರಣ ಇಷ್ಟೇ, ನಮ್ಮ ಶ್ರೀಗಳವರು ನಾವು ಯಾವುದೇ ಕಾರ್ಯಗಳನ್ನು ಮಾಡಲಿ ಜಾತಿ ಧರ್ಮಗಳನ್ನು ಮೀರಿ ನಾವು ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ನಮಗೂ ಜಾತಿ ಧರ್ಮಗಳನ್ನು ಮೀರಿ ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ. ಆದರೆ ಕೆಲವೊಂದಿಷ್ಟು ವಿಚಾರದೊಳಗೆ ನಮ್ಮ ನಮ್ಮ ನಡುವಿನ ಗೊಂದಲ ಬರದೇ ಇರೋ ರೀತಿ ಒಳಗೆ ಸರ್ಕಾರ ಇದನ್ನು ಪ್ರಮುಖವಾಗಿ ಈ ವಿಚಾರವನ್ನು ಗಣನೆಗೆ ತೆಗೆದುಕೊಂಡು ಯಾರಿಗೂ ತೊಂದರೆ ಆಗಲಾರ್ದಂಗೆ.
ಮಠಾಧೀಶರ ಪರಿಷತ್ ಆ ಮೂಲಕ ಏನು ಹೇಳೋದಕ್ಕೆ ಹೊರಟಿದೆ? ರೈತರ ಬೆನ್ನಿಗೆ ನಿಂತಿರುವಂತ ಈ ಮಠಾಧೀಶರ ಪರಿಷತ್ ಅವರ ಬೇಡಿಕೆ ಏನು, ಅವರ ಆಕ್ರೋಶ ಏನು, ವಕ್ಫ್ ವಿರುದ್ಧ ಅವ್ರು ಹೇಳೋದೇನು? ಹಿಂದೂಗಳು ಮಠ ಮಂದಿರಗಳೇ ವಕ್ಫ್ನ ಟಾರ್ಗೆಟ್ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ ಈ ಮಠಾಧೀಶರ ಪರಿಷತ್. ಮಠ ಮಂದಿರಗಳ ಆಸ್ತಿಯನ್ನ ಕಬಳಿಸೋದಕ್ಕೆ ವಕ್ಫ್ ಹುನ್ನಾರವನ್ನ ಮಾಡ್ತಾ ಇದೆ ಅನ್ನೋದನ್ನ ಬಹಳ ಕ್ಲಿಯರ್ ಆಗಿ ವಕ್ಫ್ ವಿರುದ್ಧ ಕಿಡಿಕಾರ್ತಾ ಇದೆ ಈ ಪರಿಷತ್. ವಕ್ಫ್ ಸಚಿವರೇ ಮಾನ್ಯ ಜಮೀರ್ ಅಹಮದ್ ಖಾನ್ ಅವರೇ ಮುಂದೆ ನಿಂತ್ಕೊಂಡು ಇದನ್ನೆಲ್ಲ ಮಾಡುತ್ತಿದ್ದಾರೆ ಅನ್ನೋದು ಮಠಾಧೀಶರ ಪರಿಷತ್ನ ಸ್ಪಷ್ಟ ನಿಲುವು. ಸಚಿವ ಜಮೀರ್ ಅಹಮದ್ ಖಾನ್ ವಿರುದ್ಧ ಮಠಾಧೀಶರು ನೇರ ನೇರ ಆರೋಪವನ್ನ ಮಾಡ್ತಾ ಇದ್ದಾರೆ. ವಕ್ಫ್ ಸಚಿವರೇ ಮುಂದೆ ನಿಂತ್ಕೊಂಡು ಇದನ್ನ ಅಥವಾ ರೈತರ ಭೂಮಿಯನ್ನ ಕಬಳಿಸೋದಕ್ಕೆ ಮಾಡಿರುವಂತ ಹುನ್ನಾರ ಅನ್ನೋದನ್ನ ಹೇಳ್ತಾ ಇದ್ದಾರೆ. ವಕ್ಫ್ ಮೂಲಕ ಮುಸ್ಲಿಮರ ಓಲೈಕೆಗೆ ಕಾಂಗ್ರೆಸ್ ರಾಜಕೀಯವನ್ನ ಮಾಡ್ತಾ ಇದೆ ಅನ್ನೋದು ಕೂಡ ಈ ಮಠಾಧೀಶರ ಒಂದು ಆಕ್ರೋಶ ಆಗಿದೆ. ಭಗವದ್ಗೀತೆ, ಬೈಬಲ್, ಕುರಾನ್ ಜೊತೆಗೆ ಸಂವಿಧಾನಕ್ಕೂ ಕೂಡ ಪೂಜೆ, ಸಂವಿಧಾನವನ್ನ ಪೂಜಿಸುತ್ತೇವೆ ಎನ್ನುತ್ತಿರುವ ಮಠಾಧೀಶರು, ನಾವು ಸಂವಿಧಾನವನ್ನ ಪೂಜೆ ಮಾಡ್ತೀವಿ ಅಂತೇಳಿ ಮಠಾಧೀಶರು ಹೇಳ್ತಾ ಇದ್ದಾರೆ. ಪ್ರಜಾಪ್ರಭುತ್ವಕ್ಕೆ ಅಪಚಾರ ಮಾಡಿದ್ರೆ ಸರ್ಕಾರದ ವಿರುದ್ಧ ನಾವು ಹೋರಾಟವನ್ನ ಮಾಡ್ತೀವಿ ಎನ್ನುವ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ ಈ ಮಠಾಧೀಶರು. ರೈತರು ಯಾವುದೇ ಕಾರಣಕ್ಕೂ ಕೂಡ ಕುಗ್ಗಬಾರದು, ನಿಮ್ಮ ಜೊತೆಗೆ ನಾವಿದ್ದೇವೆ ಅನ್ನುವ ಸಂದೇಶವನ್ನ ರವಾನಿಸಿದ್ದಾರೆ ಈ ಮಠಾಧೀಶರು. ಆ ಮೂಲಕ ಈ ಮಠಾಧೀಶರ ಪರಿಷತ್ನ ಸ್ವಾಮೀಜಿಗಳು ಏನ್ ಹೇಳಿದ್ದಾರೆ, ಏನಂತ ಕಿಡಿಕಾರಿದ್ದಾರೆ, ಅವರ ನಿಲುವೇನು, ಅವರು ಕೊಟ್ಟಂತ ಸಂದೇಶ ಏನು, ಬನ್ನಿ ನೋಡೋಣ ಬನ್ನಿ.
ದೇಶದ ಹಿತದ ದೃಷ್ಟಿಯಿಂದ ಮಾಡ್ತಾ ಇದ್ದೀರೋ, ರೈತರ ಹಿತದೃಷ್ಟಿಯಿಂದ ಮಾಡ್ತಾ ಇದ್ದೀರೋ, ಸಂವಿಧಾನದ ಹಿತದೃಷ್ಟಿಯಿಂದ ಮಾಡ್ತಾ ಇದ್ದೀರೋ, ಯಾವ ಹಿತದೃಷ್ಟಿಯಿಂದ ಮಾಡ್ತಾ ಇದ್ದೀರಿ? ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಸರ್ಕಾರನೇ ಬರಬೇಕು ಅಂತಂದರೆ ಇಂಥ ನಿರ್ಧಾರಗಳಿಂದ ದೂರ ಸರಿಬೇಕು ಶೀಘ್ರವಾಗಿ. ಇಲ್ಲ ಅಂದರೆ ನಿಮಗೆ ಎಚ್ಚರಿಕೆ ಗಂಟೆ. ನಮಗೆ ಹಿಂದೂ, ಮುಸ್ಲಿಂ, ಕ್ರೈಸ್ತ ಭೇದ ಭಾವ ಇಲ್ಲ. ಸಂವಿಧಾನ ಇಂಪಾರ್ಟೆಂಟ್. ನಮ್ಮ ಭಗವದ್ಗೀತೆ ಮನೆಯಲ್ಲಿರ್ಬೋದು, ನಿಮ್ಮ ಕುರಾನ್ ಮನೆಯಲ್ಲಿರ್ಬೋದು, ಬೈಬಲ್ ಚರ್ಚ್ನಲ್ಲಿರ್ಬೋದು. ದೇಶದ ಹೊರಗಡೆ ಬಂದಾಗ ನಮಗೆಲ್ಲರಿಗೂ ಕೂಡ ಸಂವಿಧಾನವೇ ನಿಜವಾದ ಧರ್ಮಗ್ರಂಥ. ಇವತ್ತು ಆ ಸಂವಿಧಾನ ಒಂದು ಶ್ರೇಷ್ಠ ಗ್ರಂಥಕ್ಕೆ ಅಪಚಾರ ಆಗ್ತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅವರ ಜಾತಿಯಿಂದ ಮುಸ್ಲಿಂ ಆಗಿದ್ದರೂ ಸಹಿತ ಈ ರಾಜ್ಯ ಸರ್ಕಾರದ ಒಬ್ಬ ಸಚಿವರು ಅಂತಕ್ಕಂಥದ್ದು ತಲೆಯಲ್ಲಿರಬೇಕು. ನಾನೊಬ್ಬ ಸಚಿವ, ಇಡೀ ಕರ್ನಾಟಕ ಜನರಿಗೆ ಮಂತ್ರಿ ಅಂತಕ್ಕಂಥ ಪ್ರಜ್ಞೆ ಜಮೀರ್ ಅಹ್ಮದ್ ಅವರು ಇಟ್ಕೋಬೇಕು. ಇವತ್ತು ಬರೀ ಮುಸಲ್ಮಾನರಿಂದ ಯಾರು ಕೂಡ ಆರಿಸ್ಲಿಕ್ಕೆ ಬರೋದಿಲ್ಲ, ಬರೀ ಹಿಂದೂಗಳಿಂದ ಯಾರು ಕೂಡ ಆರಿಸ್ಲಿಕ್ಕೆ ಬರೋದಿಲ್ಲ. ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಓಟ್ ಹಾಕಿದ್ದಕ್ಕೆ ಮಾತ್ರ ನೀವು MLA ಆಗ್ತೀರಿ, ಮಂತ್ರಿ ಆಗ್ತೀರಿ, ಮುಖ್ಯಮಂತ್ರಿ ಆಗ್ತೀರಿ.